ನಮಸ್ಕಾರ ಸ್ನೇಹಿತರೆ, welcome to my YouTube channel. ಇವತ್ತಿನ ಬೆಳಗಿನ ಉಪಹಾರನ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಇವತ್ತು ಈ ವಿಡಿಯೋ ನಿಮಗೆ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೆ 3 ಚಮಚ ಗಾಣದ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಕಡಲೆಬೇಳೆ ಆದರೂ ಹಾಕ್ಕೋಬೋದು, ನಾವು ಹೆಸರುಬೇಳೆ ಆದರೂ ಹಾಕ್ಕೋಬೋದು, ಉದ್ದಿನಬೇಳೆ ಆದರೂ ಹಾಕ್ಕೋಬೋದು. ನಾನಿವತ್ತು ಹೆಸರುಬೇಳೆನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಕಡಲೆಬೇಳೆ ಉದ್ದಿನಬೇಳೆ ಮಿಕ್ಸ್ ಮಾಡಾದರೂ ಹಾಕ್ಕೋಬೋದು ನಾವು, ಇಲ್ಲ ಹೆಸರುಬೇಳೆಯನ್ನು ಸಪ್ರೇಟಾಗಿ ಹಾಕ್ಕೋಬೋದು. ನಾನಿಲ್ಲಿ ಹೆಸರುಬೇಳೆನ ಹಾಕ್ಕೊಂಡಿದ್ದೀನಿ, ಅವರಿಷ್ಟ ಅದು ಯಾವುದಾದ್ರೂ ಹಾಕ್ಬೋದು. ನಾನು ಸಾಸಿವೆನೂ ಸಹ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಬೇಕಾದ್ರೆ ಹಾಕಲೇಬೇಕು. ಇಲ್ಲಿ ನಾನು ಇವತ್ತು ಇಬ್ಬರಿಗೆ ತಿಂಡಿ ಮಾಡ್ತಾಯಿದ್ದೀನಿ. 3 ಈರುಳ್ಳಿ, 1 ಟೊಮೊಟೊ ಮತ್ತು 5ರಿಂದ 6 ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ದೊಡ್ಡದಾಗಿದ್ದರೆ ನಾವು 3 ಹಾಕ್ಕೊಂಡ್ರೆ ನಡೆಯುತ್ತೆ, ಇಲ್ಲಾಂದರೆ 4 ಹಾಕ್ಕೋಬೇಕಾಗುತ್ತೆ ಸಣ್ಣ ಈರುಳ್ಳಿ ಆದರೆ. ಈಗ ಕರಿಬೇವನ್ನು ಸ್ವಲ್ಪ ಫ್ಲೇವರಿಗೆ ನಾನು ಕರಿಬೇವನ್ನು ಸಹ ಹಾಕ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ಉಪಹಾರನ ಬೇಗ ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ವಿಧಾನದಲ್ಲಿ ಮಾಡ್ತಾಯಿದ್ದೀನಿ. ಇದು ನಮ್ಮ ಅಮ್ಮನ ಸ್ಟೈಲ್ ಅಂತ ಹೇಳ್ಬೋದು ನಾನು. ಉಪ್ಪನ್ನು ಸಹ ನಾನೀಗ ಹಾಕ್ಕೊಂತೀನಿ. ಕಾರಣ ಉಪ್ಪು ಹಾಕಿದ್ರೆ ಬೇಗ ತರಕಾರಿಗಳಾಗಿರ್ಬೋದು, ಯಾವುದೇ ಒಂದು ನಾವು ಅಡುಗೆ ಮಾಡಬೇಕಾದ್ರೆ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳಿ. ಒಗ್ಗರಣೆ ಬೇಗ ಒಂಚೂರು ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ, ತಿಂಡಿ ಆವಾಗ ತುಂಬ ರುಚಿಯಾಗಿ ಬರುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಕ್ಯಾಂಟೀನಲ್ಲೂ ಈ ಥರ ಮಾಡ್ತಾರೆ ನೋಡಿ. ಈಗ ಮಂಡಕ್ಕಿಯನ್ನು ಕವರಲ್ಲಿ ಇತ್ತು ಮಂಡಕ್ಕಿ, ಇದು ತುಂಬ ಕ್ಲೀನ್ ಇದೆ ಮಂಡಕ್ಕಿ. ಈಗ ಇದನ್ನು ಚೆನ್ನಾಗಿ ನಾವು ನೋಡ್ಕೋಬೇಕಾಗತ್ತೆ. ಅದರಲ್ಲಿ ಏನಾದರೂ ಒಂಥರ ಕರಕರ ಸೌಂಡ್ ಬರುತ್ತೆ, ಅದನ್ನೆಲ್ಲ ನೀಟಾಗಿ ನಾವು ಆರಿಸ್ಕೊಂಡು ಕ್ಲೀನಾಗಿ ಮಂಡಕ್ಕಿನ ಸ್ವಚ್ಛ ಮಾಡ್ಕೋಬೇಕು. ಈಗ ಈರುಳ್ಳಿ ಚೆನ್ನಾಗಿ ಕಂದಬೇಕು ಸ್ನೇಹಿತರೆ. ಈಗ ನೋಡಿ, ಸ್ವಲ್ಪ ಹುಣಸೆಹಣ್ಣಿನ ರಸನ ನಾನು ಹಾಕ್ತಾಯಿದ್ದೀನಿ ಈ ಮಂಡಕ್ಕಿಗೆ. ಇವತ್ತು ನಿಂಬೆಹಣ್ಣು ಬೇಕಾದರೂ ಹಾಕ್ಕೋಬೋದು ಸ್ನೇಹಿತರೆ. ಇದು ನಮ್ಮಮ್ಮನ ಸ್ಟೈಲು. ನಮ್ಮಮ್ಮ ಸ್ವಲ್ಪ ಅಲ್ಲಿ ಊರಲ್ಲೆಲ್ಲ ತುಂಬ ಬೇಗ ನಮಗೆ ಸ್ಕೂಲಿಗೆ ಹೋಗ್ಬೇಕಾರೆ ಅಮ್ಮ ಬೇಗ ಇರೋ ಸಾಮಾನದಲ್ಲೇ ಮನೆಯಲ್ಲಿ ಮಾಡಿಕೊಡೋರು, ತುಂಬ ಚೆನ್ನಾಗಿ ಮಾಡೋದು ನಮ್ಮಮ್ಮ. ಬರೀ ಇದೇ ತಿಂಡಿ ಅಂತಲ್ಲ ಸ್ನೇಹಿತರೆ, ಅವ್ರಿಗೆ ಏನೇ ಮಾಡಿದರೂ ಅಷ್ಟು ತುಂಬ ರುಚಿಯಾಗಿರೋದು ಸ್ನೇಹಿತರೆ. ತಾಯಿ ಕೈ ರುಚಿನ ಏನೋ ನಮಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಇದೇ ಥರ ತುಂಬ ಸಿಂಪಲಾಗಿ ಮಾಡೋರು ನಮ್ಮಮ್ಮ, ತುಂಬ ಚೆನ್ನಾಗಿರೋದು. ಸ್ವಲ್ಪ ನಾನು ನಮ್ಮ ಅಮ್ಮನ ಅಡುಗೆಗಳನ್ನು ಆದಷ್ಟು ನಾನು ತುಂಬ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ಮಂಡಕ್ಕಿನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾವು ಫಸ್ಟಿಗೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನಾನಿಲ್ಲಿ ಗ್ಯಾಸಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ವಿಡಿಯೋಗೆ ನಿಮಗೆ ಚೆನ್ನಾಗಿ ಅದು ಕಾಣೋದಿಲ್ಲ, ಸ್ವಲ್ಪ ದೂರ ಇಟ್ಕೊಂಡ್ರೆ ಅಂತ ಹೇಳಿ ಇಲ್ಲೇ ಗ್ಯಾಸ್ ಮೇಲೆ ಇಟ್ಕೊಂಡು ಮಂಡಕ್ಕಿನ ನಾನು ತೊಳಿತಾ ಇದ್ದೀನಿ. ಇವತ್ತು ನೀಟಾಗಿ ತೊಳಿಬೇಕು ಸ್ನೇಹಿತರೆ, ಜಾಸ್ತಿ ನೀರು ಹಾಕೋಬೇಕಾಗುತ್ತೆ. ಆಮೇಲೆ ಮಂಡಕ್ಕಿ ತುಂಬ ಕ್ಲೀನ್ಡು ನೀಟಾಗಿರಬೇಕು ಮಂಡಕ್ಕಿ.
ಕರಕರ ಅಂತಂದು ಅದು ದೇಹದೊಳಗೆ ಅದು ಏನೋ ಮಿಕ್ಸ್ ಆಗಿರುತ್ತೋ ಏನೋ ಗೊತ್ತಿಲ್ಲ. ಕೆಲವ್ರ ಮನೆ ಕೆಲವ್ರ ಕಡೆ ನೀವು ಹೋಗಿ ತಿಂದಾಗ ಅದು ಮಂಡಕ್ಕಿ ಕರಕರ ಅಂತ ಸೌಂಡ್ ಬರುತ್ತೆ ನೋಡಿ ಸ್ನೇಹಿತರೆ. ಹಂಗಾಗಿ ನಾವು ಮನೆಯಲ್ಲೇ ಈ ಥರ ಮಾಡಬೇಕಾಗುತ್ತೆ ನೀಟಾಗಿ. ಆದಷ್ಟು ಇವನ್ನೆಲ್ಲ ನಾವು ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕು. ಒಗ್ಗರಣೆನೂ ಸಹ ಚೆನ್ನಾಗಿ ಕಂದಬೇಕು, ಎಣ್ಣೆ ಒಳಗೆ ಕಂದಬೇಕು ಅಂದರೆ ಚೆನ್ನಾಗಿ ಬೇಯಬೇಕು. ಇದಕ್ಕೆ ಇನ್ನೊಂದು ಸ್ನೇಹಿತರೆ, ನಿಂಬೆಹಣ್ಣು ಮತ್ತು ಕಾಯಿ ತುರಿನೂ ಸಹ ಹಾಕ್ತಾರೆ, ಅದು ತುಂಬ ರುಚಿಯಾಗಿರುತ್ತೆ. ನಾನಿವತ್ತು ಹುಣಸೆ ಹಣ್ಣಿನ ರಸನ ಹಾಕಿ ಇವತ್ತು ಡಿಫ್ರೆಂಟಾಗಿ ಒಂದು ಸ್ವಲ್ಪ ಮಾಡಿ ತೋರಿಸ್ತೀನಿ. ಇದೇ ಒಂದು ಒಗ್ಗರಣೆಯಲ್ಲಿ ನಾವು ಅವಲಕ್ಕಿನೂ ಮಾಡ್ಬೋದು, ಮತ್ತು ಮಂಡಕ್ಕಿ ಮಾಡ್ಬೋದು, ಮತ್ತು ನಾವು ಉಪ್ಪಿಟ್ಟನ್ನು ಮಾಡ್ಬೋದು, ಮತ್ತು ನಾವು ಇನ್ನೊಂದು ಏನಪ್ಪ ಅಂದರೆ ಚಿತ್ರಾನ್ನ ಸಹ ಇದೇ ಥರ ಮಾಡ್ಬೋದು. ಈಗ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳೆದಿಟ್ಟಿದ್ದೆ, ಈಗ ಅದನ್ನು ಕಟ್ ಮಾಡಿಕೊಂಡೆ ಸ್ನೇಹಿತರೆ. ಈಗ ಒಗ್ಗರಣೆ ಚೆನ್ನಾಗಿ ಬೇಯ್ತಾ ಇದೆ ನೋಡಿರಿ. ಬೇಗ ನಾವು ಆದಷ್ಟು ಇರೋ ಒಂದು ನಮ್ಮ ಮನೆಯಲ್ಲಿರೋಂಥ ವಸ್ತುಗಳನ್ನೇ ಬಳಸ್ಕೊಂಬಿಟ್ಟು ನಾವು ಈ ಥರ ರುಚಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋಣ. ಆದಷ್ಟು ಅಡುಗೆನ ಅಂತ ಹೇಳಿ ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ನಮ್ಮನೇಲಿ ನಾನು ಯೂಟ್ಯೂಬಿಗೆ ಅಂತಲೇ ತೋರಿಸ್ತಾ ಇಲ್ಲ ಸ್ನೇಹಿತರೆ, ನಮ್ಮನೇಲಿ ಡೈಲಿ ನಾನು ಇದೇ ಥರ ಮಾಡ್ತೀನಿ. ನಿಂಬೆಹಣ್ಣು ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆವಾಗ ನಾವು ಹುಣಸೆಹಣ್ಣಿನ ರಸನ ಹಾಕೋ ಅವಶ್ಯಕತೆ ಇಲ್ಲ. ಇದು ಹಳ್ಳಿ ಸ್ಟೈಲು, ಊರಲ್ಲಿ ನಮ್ಮಮ್ಮ ಎಲ್ಲ ಈ ಥರ ಮಾಡೋರು, ಹಾಗಾಗಿ ನಾನು ನೋಡ್ತಾಯಿದ್ದೆ, ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಈ ಥರನೂ ಮಂಡಕ್ಕಿ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ನಾವು ಇದಕ್ಕೇನು ಬೇಡ ಅಂತಲೇ ಅನಿಸುತ್ತೆ ನಮಗೆ, ಕಾಯಿ ತುರಿ ಅವೆಲ್ಲ ಬೇಡ ನಮಗೆ ಅನಿಸುತ್ತೆ. ಮತ್ತು ಕೆಲವರು ಇದಕ್ಕೆ ಮೆಣಸಿನ್ಕಾಯಿ ಬೋಂಡ ಮಾಡ್ಕೊತಾರೆ ಜೊತೆಗೆ, ಮತ್ತು ಇನ್ನೊಂದು ಹಾಕ್ತಾರೆ ಸ್ನೇಹಿತರೆ, ಇದಕ್ಕೆ ಕಡಲೆ ಪುಡಿ ಹಾಕ್ತಾರೆ. ತುಂಬ ರುಚಿಯಾಗಿರುತ್ತೆ ಕಡಲೆ ಪುಡಿ ಹಾಕಿದ್ರು ಸಹ. ನಾನಿವತ್ತು ಹಾಕ್ತಾಯಿಲ್ಲ ಇದಕ್ಕೆ. ಉಪ್ಪನ್ನು ಹಾಕಿದೆ, ಸ್ವಲ್ಪ ಬೇಕಾದರೆ ನಾವು ಹಾಕೋಬೋದು, ಯಾಕೆಂದರೆ ಸ್ವಲ್ಪ ಸಪ್ಪೆ ಆಗಿರುತ್ತೆ. ಆದರೆ ಮಂಡಕ್ಕಿಗೆ ತುಂಬ ಹುಷಾರಾಗಿ ನಾವು ಉಪ್ಪು ಹಾಕಬೇಕಾಗುತ್ತೆ. ಮಂಡಕ್ಕಿಯಲ್ಲೂ ಸಹ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ಈಗ ನಾನು ಸ್ನೇಹಿತರೆ ನೋಡಿ ಮಂಡಕ್ಕಿ ಹಾಕ್ಕೊಂಡೆ ತಟ್ಟೆಗೆ. ನಾನು ಇವತ್ತು ನನ್ನ ಒಂದು ಬೆಳಗಿನ ಉಪಹಾರನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೂ ಯಾರಿಗಾದರೂ ಈ ಥರ ವಿಧಾನದಲ್ಲಿ ನಿಮ್ಮ ಮನೇಲೂ ಮಾಡ್ತೀರಾ ನೀವು ನನಗೆ ಹೇಳಿ ಕಮೆಂಟಲ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನಿವತ್ತು ಮೊಸರು ಜೊತೆಗೆ ಮಂಡಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಮಂಡಕ್ಕಿ ಜೊತೆ ಆಗಲಿ ಚಿತ್ರಾನ್ನ ಜೊತೆ ಆಗಲಿ ಮೊಸರು ಹಾಕ್ಕೋತಾರೆ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ.